ಈ ಜಾಯಿಯ ಬಲದ ಕೈ 3 ಕಡೆ ಒಡೆದು ಪೀಸ್ ಮಾಡಿದಾರಂತೆ. ತಲೆಗೆ ಒಡೆದು ಏಟಿಗೆ ಅಲ್ಲಿಂದ ಬಾಯಿವರೆಗೂ ಓಪನ್ ಆಗಿದೆ. ಹೊಟ್ಟೆಯಿಂದ ಯಾವುದೋ ರೋಡ್ ಅಂದರೆ ಯಾವುದೋ ಚುಚ್ಚಿಬಿಟ್ಟು ಆ ಕಡೆವರೆಗೂ ಪಾಸ್ ಆಗಿದೆ. ಜಾಯ್ ಅವರು ಎಲ್ಲಿ ಹೋಗ್ಬೇಕಾದ್ರೂ ನನಗೆ ಗೊತ್ತಿರೋ ಪ್ರಕಾರ ಹೌದು, ಹೆಲ್ಮೆಟ್ ಹಾಕಿ ಅದಕ್ಕೆ ಕ್ಲಿಪ್ ಹಾಕಿದ್ರೆ ಎಲ್ಲೂ ಹೋಗ್ತಾ ಇರಲಿಲ್ಲ. ಆದರೆ ಹೆಲ್ಮೆಟ್ ಏನೂ ಆಗಿಲ್ಲ, ಹೆಲ್ಮೆಟ್ ಒಂದು ಕಡೆ ಇದೆ. ಬೈಕಿಗೆ ಮುಂದಿಂದ ಬಂದು ಗುದ್ದಿರುವುದಲ್ಲ, ಹಿಂದಿಂದ ಬಂದು ಗುದ್ದಿ ಒಂದು ಸಣ್ಣ ಸ್ವಲ್ಪ ಏನೋ ಡ್ಯಾಮೇಜ್ ಆಗಿದೆ. ತಲೆಯಷ್ಟು ಹೊಡಿಬೇಕಾದರೆ ಆಲೋಚನೆ ಮಾಡಿ ಯಾವ ರೀತಿಯಲ್ಲಿ ಇವರು ಅಟ್ಯಾಕ್ ಮಾಡಿರ್ಬೋದು ಅಂತ. ಆ ನಂತರ ಠಾಣೆಗೆ ಅದೇ ಗಾಡಿಯಲ್ಲಿ, ಅಂದ್ರೆ ಆ ಒಂದು ಗಾಡಿ ಹೋಗ್ತಾ ಇರೋದು ಯಾವುದೋ ಹೆಣ್ಣು ಮಗಳು ನೋಡಿದಾಳೆ. அந்த ಹೆಣ್ಣು ಮಗಳು ಮುಂಚೆ ಹೋಗ್ತಾ ಇರುವಾಗ ಅಲ್ಲಿಂದಲೂ ಒಂದು ಹೆಣ್ಣು ಮಗಳು ಹೋದಲ್ಲ ಅಂತ ಯಾವುದೋ ಶಾಪಿಗೆ, ಆವಾಗ ಅಲ್ಲಿ ಆ್ಯಕ್ಷನ್ ಏನಾಗಿರಲಿಲ್ಲ. ರಿಟರ್ನ್ ಬರುವಾಗ ಜಾಯ್ ಅವರು ದಾರಿಯಲ್ಲಿ ಬಿದ್ದುಕೊಂಡು ನೋಡಿದ್ದಾರೆ, ಗಾಡಿನೂ ನೋಡಿ ಹೋಗಿರೋ ಗಾಡಿ ನೋಡಿರೋದು. ಆ್ಯಕ್ಷನ್ ಆಗಿ ಈ ಒಂದು ಆ್ಯಕ್ಷನ್ ಆಗಲಿ ಕೊಲೆ ಆಗಲಿ ಅವರು ನೋಡಿಲ್ಲ. ಆದರೆ ಅದೇ ಗಾಡಿಯನ್ನು ಹಿಡ್ಕೊಂಡು ಬಂದಿದ್ದಾರೆ ಠಾಣೆಗೆ. ಠಾಣೆ ತಂದು ಇದಕ್ಕೆ ಪತ್ರಗಳು ಯಾವುದಿಲ್ಲ ಅಂತ ರಿಟರ್ನ್ ಕಳಿಸಿದ್ದಾರೆ. ಆಮೇಲೆ ನಾವೆಲ್ಲ ಹೋಗಿದ್ದೀವಿ, ನಮ್ಮ ತಂಡದವರು ಹೋಗಿ ಹಂಗೆ ಅನೀಶಿಗೆ ಸಪೋರ್ಟಾಗಿ ನಿಂತಿದ್ದೀವಿ. ಅಷ್ಟೊತ್ತಿಗೆ ಅನೀಶ್ ಠಾಣೆಗೆ ಹೋಗಿ ಬರಲಿಕ್ಕೆ ಪ್ರಾರಂಭ ಮಾಡಿದ್ರು. ನನಗೆ ಯಾವುದು ಗಾಡಿ ಅಂತ ಬೇಕಂತೇಳಿ. ಸರಿ, ತಿರ್ಗಿ ಅದೇ ಗಾಡಿಯನ್ನು ತರಿಸಿ ಅಂತೇಳಿ SI ಅವರು ಹೇಳಿದ್ರಂತೆ ಅವರಿಗೆ ಫೋನ್ ಮಾಡಿ, ನೀವು ಆ ಗಾಡಿ ತಂದು ಕೊಡಿ ಅಂತ. ಆವಾಗ ಗಾಡಿ ತಂದು ಕೊಡ್ತಾ ಇಲ್ಲ. ಅವ್ರ ಪ್ರೆಸ್ಟೇಜ್ ಅಂತ, ಇನ್ನೊಂದು ಸಾರಿ ನಾನು ಗಾಡಿ ತಂದು ಸ್ಟೇಷನಿಗೆ ಇಡೋದು ಸರಿಯಾಗಲ್ಲ, ಅದು ನನ್ನ ಪ್ರೆಸ್ಟೇಜ್ ವಿಷಯ ಅಂತ ಹೇಳ್ತಾ ಇದ್ದಾನೆ. ಅಲ್ಲಿ CC ಕ್ಯಾಮರಾದಲ್ಲಿ ಯಾವ ಗಾಡಿ ಏನು ಆಕ್ಸಿಡೆಂಟ್ ಎಲ್ಲವೂ ಡಿಟೇಲ್ ಆಗಿದೆ, ರೆಕಾರ್ಡ್ ಆಗಿದೆ, ಎಲ್ಲವೂ ಇದೆ. ಅವರು ಯಾವುದನ್ನು ಗಮನ ತಗೊಂಡಿಲ್ಲ. ಈ ರೀತಿಯಲ್ಲಿ ಜಾಯಿಯನ್ನು ಕೊಲೆ ಮಾಡಿರೋದು ಯಾರಿಗೆ ಗೊತ್ತಾ ಇದು? ಯಾರಿಗಾದ್ರೂ ಗೊತ್ತಾಗ್ತಾ ಇದು? ಒಂದೆರಡು ವರ್ಷ ಹಿಂದೆ ಏನ ಪೊಲೀಸರು ಅಲ್ಲಿಂದ ಕರೆ ಮಾಡಿದಾರೆ ಅಂತ ಅನೀಶಿಗೆ, ಅದೇನೋ CCTVದ ಫುಟೇಜ್ ಇದೆಯಾ, ಕೇಸ್ ಫೈಲ್ ಏನೋ ಇದೆಯಾ ಅಂತ. ಇವರ ಹತ್ರ ಏನೂ ಇರಲಿಲ್ಲ, ಠಾಣೆಯಲ್ಲೂ ಯಾವುದೂ ಇಲ್ಲ. 2018ರಲ್ಲಿ ಆಗಿರೋ ಆಲೋಚನೆ ಮಾಡಿ ಇದನ್ನು ಹುಡುಕಬೇಕು. ಇದರ ಮೇಲೆ ಇವಾಗ ದೂರ ಆಗುತ್ತೆ, ದೂರ ದಾಖಲು ಮಾಡಿ ಮಾಡ್ತೀವಿ, ಅದು ತನಿಖೆ ಆಗಲೇಬೇಕು. ಇವಾಗ dharmasthala ಆಗಿರುವಂಥ ಒಂದೊಂದು ಪ್ರಕರಣ ಹೊರಗೆ ಬರ್ತಾ ಇದೆ. ಈ ರೀತಿಯಲ್ಲಿ ಅಲ್ಲಿಯವರನ್ನು ಸ್ಥಳೀಯವರನ್ನು ಕೊಲೆ ಮಾಡ್ತಾರೆ ಒಂದು ಕಡೆಯಿಂದ. ಯಾರಿಗೂ ಮಾತಾಡ್ಸಿಲ್ಲ, ಮಾತಾಡ್ಸಿಲ್ಲ ಕೊಲೆ. ನೀವು ಕೊಲೆ ಕಟ್ಕರ್ ಅಂತ ಹೇಳ್ತೀವಲ್ಲ, ಅದಕ್ಕೇನೆ ಕೊಲೆ ಕಟ್ಕರ್ ಅಂತ ಹೇಳ್ತಾ ಇರೋದು ಅವ್ರನ್ನು. ಒಂದೇ ದಾರಿ ಕೊಲೆ, ಎರಡು ಮಾತಾಡ್ಲಿಕ್ಕಿಲ್ಲ. ಯಾರಕ್ಕೆ ಎಲ್ಲ ಕೇಳ್ತಾ ಇದ್ರಲ್ಲ, ಅಲ್ರಿ ಇಷ್ಟೆಲ್ಲ ಆಗಿ ನೀವೇನಕ್ಕೆ ಸುಮ್ಮನೆ ಕೂತಿದ್ದೀರಂತ. ಇವಾಗ ಕಾಣಿಸ್ತಾ ಇರ್ತಾನೆ, ಏನಾಗ್ತದೆ ಯಾಕಂದ್ರೆ ನೋಡ್ತಾ ಇದ್ದಿರ್ತಾನೆ ಕೊಲೆ ಆಗ್ತಾ ಇರೋದು ಯಾವ ರೀತಿ ಅಂತ. ವೇದವಲ್ಲಿದಾಯ್ತು, ಪದ್ಮಲತಾ ವೇದವಲ್ಲಿದು ಆ ಶಾಲೆ ವಿಷಯಕ್ಕೆ ಅವರು ಪ್ರಿನ್ಸಿಪಾಲ್ ಆಗಬೇಕಿತ್ತು, ಅವರೇ ಕೊಟ್ಟಿಲ್ಲ. ಅವರ ಕುಟುಂಬದವರನ್ನು ಕೂರಿಸಿಕೋಸ್ಕರ ವೇದವಲ್ಲಿ ಟೀಚರ್ನ ಕೊಲೆ ಮಾಡಿದ್ರು.
ಒಂದು. ಎರಡು, ಪದ್ಮಲತಾ ಅವರ ತಂದೆ ಅಲ್ಲೇ dharmasthalದಲ್ಲಿ ಪಕ್ಕದಲ್ಲಿ ಒಂದು ಮುಳಿಜಾರು ಯಾವೊಂದು ಜಾಗ ಇದೆ, ಅಲ್ಲಿ ಯಾವುದೋ ತುಂಬ ಮರಗಳನ್ನ ಕಡಿದು ಇವರು ಸಾಗಾಟ ಮಾಡ್ತಾಯಿದ್ರು. ಆವಾಗ ಇಲಾಖೆಯವರಿಗೆ ದೂರು ಕೊಟ್ಟು ಇಲಾಖೆಯವರಿಗೆ ಬಂದು ಗಾಡಿಯನ್ನೆಲ್ಲ ಸೀಸ್ ಮಾಡಿ ಇಷ್ಟು ಫೈನ್ ಹಾಕಿದ್ದಾರೆ. ಅದೊಂದು. ಎರಡನೇದಾಗಿ ಚುನಾವಣೆ ನಿಂತಿರೋದು. ಈ ಒಂದು ಎರಡು ಕಾರಣದಿಂದ ಪದ್ಮಲತನ್ನು ಎತ್ತಾಕೊಂಡೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಅದೇ ರೀತಿ ಆನಮಾವತದು ಅದೇ ಭೂಮಿಗೋಸ್ಕರ ಇವರು ಎಷ್ಟು ಹೇಳಿದ್ರು ಹೋಗಿಲ್ಲ, ಅದು ನಮ್ಮ ಹಿರಿಯರಿಂದಲೇ ಇರೋ ಭೂಮಿ, ಅದು ಬಿಟ್ಟು ಬಿಡಲ್ಲ, ಅದು ನಮ್ಮೇ ಬೇಕಂತೇಳಿ ಅದಕ್ಕೋಸ್ಕರ ಅವರ ಕೊಲೆ ಆಯಿತು. ಸೌಜನ್ಯ ಕೊಲೆ ಇನ್ನೊಂದು ಹೆಣ್ಣುಮಗಳು ಅಲ್ಲಿಯವರ ಜಾಗ ಕೊಟ್ಟಿಲ್ಲ ಅಂತೇಳಿ ಮಿಸ್ ಆಗಿ ಸೌಜನ್ಯ ಹೆಣ್ಣುಮಗಳನ್ನ ಎತ್ತಾಕೊಂಡೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ತಂದು ಬಿಸಾಕಿರೋದು. The Joy ನನ್ನ ಫ್ರೆಂಡು ಅನೀಶ್ ಅವರ ಅಪ್ಪ, ಇವರನ್ನು ಕೊಲೆ ಮಾಡಿರೋದು ಭೂಮಿಗೋಸ್ಕರ. ಇದೇ ರೀತಿ ಎಷ್ಟು ಕೊಲೆಯಾಗಿದೆ ಗೊತ್ತಾ ಅಲ್ಲಿ? ಒಂದು ಭೂಮಿ, ಎರಡು ಹೆಣ್ಣು. ದೊಡ್ಡವರಿಗೆ ಭೂಮಿ, ಸಣ್ಣವನಿಗೆ ಹೆಣ್ಣು. ದೊಡ್ಡವರು ಹೆಣ್ಣಿನ ವಿಷಯದಲ್ಲಿ ಕಮ್ಮಿ ಏನಿಲ್ಲ, ಎಲ್ಲ ಒಂದೇ ಹೇಳ್ತಾ ಇರ್ತಾರೆ. ಅವನ ಬಾಯಲ್ಲಿ ಬರ್ತಾ ಇರುವಂಥ ಹೊಲಸು ಪದಗಳು ಅದು ಯಾರಿಗೂ ಹೇಳಲಿಕ್ಕಾಗಲ್ಲ. ಅದನ್ನೇ ಇವಾಗ ಏನ ಬಡ್ಡಿದಂತೆ ನಡೆಸ್ತಾ ಅವರ ಬಾಯ ಸೇಮ್ ಡಿಟ್ಟೋ ಪದನ ಬರ್ತಾರೆ, ಬೇರೆ ಯಾವ ಪದನೂ ಇಲ್ಲ. ಅದು ನಾನು ನನ್ನ ಸೌಜನ್ಯ ಹೋರಾಟಗಾರರಾಗಿ ಹೇಳ್ಬಾರ್ದು, ಅವ್ರು ಕೇಳಿಸ್ತಾ ಇರ್ಬೋದು ಎಲ್ಲರಿಗೂ, ಪ್ರತಿಯೊಬ್ಬರು ಯಾವ ರೀತಿಯಲ್ಲಿ ಹೊಲಸು ಪದಗಳನ್ನು ಉಪಯೋಗ, ಅದೇ ಸೇಮ್ ಪದ ಆ ದೊಡ್ಡವನ ಬಾಯಲ್ಲೂ ಬರ್ತಾ ಇರೋದು. ನಾವೆನಿಸ್ತೀವಿ, ಅಯ್ಯೋ ದೇವರು ದೇವರು, ಓ ಇಂಥ ದೇವರಲ್ಲಿ ಸಿಗಲ್ಲ ಅಂತ. ನಿಮಗೆ ಗೊತ್ತಿಲ್ಲ ಅವನ ಆ ದೇಹದೊಳಗಿರುವಂಥ ವಿಷ ಎಂಥ ವಿಷ ಅಂತ ಗೊತ್ತಿಲ್ಲ. ಕಾಳಿಂಗ ಸರ್ಪಕ್ಕೂ ಇರಲಿಕ್ಕಿಲ್ಲ ವಿಷ, ಅಷ್ಟು ವಿಷ ಅವನು ದೇಹದೊಳಗೆ ತುಂಬಿಕೊಂಡು ಮುಖ ಮಾತ್ರ ತೋರಿಸ್ತಾನೆ ಪೌಡ್ರ್ ಹಾಕಿ, ಅಯ್ಯೋ ನಾನು ದೊಡ್ಡ ಏನೋ ನಿಮಗೆ ಆಶೀರ್ವಾದ ಕೊಡ್ತಾ ಇದ್ವಿ, ಆಶೀರ್ವಾದ ಕೊಡೋದು ನೀನು ಇನ್ನೂ ಹೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡುವ ಅಂತ. ಅವನಿಂದ ಆಶೀರ್ವಾದ ಪಡೆದವರೆಲ್ಲ ಹೋಗಿ ಇನ್ನೂ ಯಾವುದೋ ಗಂಗಾ ಸ್ನಾನ ಏನೋ ಮಾಡ್ಲಿಕ್ಕಿದ್ರೆ ಹೋಗಿ ಮಾಡಿ ಬನ್ನಿ, ಮುಂದೇನೋ ಗೊತ್ತಾಗತ್ತೆ, ನೀವೇ ಹೋಗ್ತೀರಾ ಪ್ರತಿಯೊಬ್ಬರು, ಇವರಿಂದ ನಾನು ಆಶೀರ್ವಾದ ಪಡೆದೆ ಅಲ್ಲಪ್ಪ ಅಂತ ಹೇಳಿ. ವಿಷ ವಿಷ ಕಾರ್ತಾ ಇರೋದು ನಿಮಗೆ ಗೊತ್ತಿಲ್ಲ, ನಮಗೆ ಗೊತ್ತು, ನಾವು ಅದೇ ವ್ಯಾಪ್ತಿಯಲ್ಲಿ ಇರೋದಕ್ಕೆ ನಾವು ಹೇಳ್ತಾ ಇರೋದು. ಹೊರಗಿನವರಿಗೆ ಗೊತ್ತಿಲ್ಲ, ಹತ್ತಿರ ಇದ್ದವರಿಗೆ ಗೊತ್ತಾಗತ್ತೆ ಏನಂತ. ಈ ರೀತಿಯಲ್ಲಿ ಅನೀಶ್ ಅವರ ಅಪ್ಪ ಜಾಯ್ ಅವರನ್ನು ಇವರು ಕೊಲೆ ಮಾಡಿದ್ದಾರೆ. ಆವಾಗ ದೇವಯ್ಯ ಸಬ್ ಇನ್ಸ್ಪೆಕ್ಟ್ರಿಗೆ ಹೇಳಿದ್ರಂತೆ, ಅನೀಶಿಗೆ ಕೊನೆಗೆ ಹೇಳಿದ್ರಂತೆ, ಇದರ ಹಿಂದೆ ಬರಬೇಡಿ ನೀವು, ಬಿಟ್ಟಾಕಿ, ಇದರ ಹಿಂದೆ ದೊಡ್ಡ ಕೈವಾಡ ಇದೆ.
ಇದರ ಹಿಂದೆ ದೊಡ್ಡ ಕೈವಾಡ ಇದೆ, ಈ ಪ್ರಕರಣವನ್ನು ಬಿಟ್ಟಾಕಿ ಅಂತ. ಇದೇ ರೀತಿಯಲ್ಲಿ ಬಿಟ್ಟಾಕಿ ಹೊರಗೆ ಬಂದಿದ್ದ. ಆದರೆ ಈಗ ಅವನಿಗೆ ಧೈರ್ಯ ಬಂತು. ಈವ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಮುಂದಿನ ಹೋರಾಟದಲ್ಲಿ ಅವನು ನಮ್ಮೊಂದಿಗೆ ಇರ್ತಾನೆ. ನೋಡೋಣ ಎಷ್ಟು ಕೊಲೆ ಮಾಡ್ತೀರಾ ನೀವೆಲ್ಲ ಸೇರಿ. ಇದೇ ರೀತಿ ತುಂಬ ಜನಕ್ಕೆ ಮುಂದೆ ಬರ್ತಾ ಇದ್ದಾರೆ. ಕೆಲವೊಂದು ಹೆದರ್ತಾ ಇದ್ದಾರೆ, ಕೆಲವೊಬ್ಬರಿಗೆ ಆ ಡಿ ನಂಬರ್ ಇರೋದ್ರಿಂದ ಮಕ್ಕಳು ಅಲ್ಲಿ ಆಟ ಓಡಿಸ್ತಾ ಇದ್ದಾರೆ, ಈ ಕಡೆ ಬಂದು ಏಳಲಿಕ್ಕೆ ಆಗ್ತಾ ಇಲ್ಲ ಅಂಥ ಪರಿಸ್ಥಿತಿಯಲ್ಲೂ ಸಿಕ್ಕಾಕಿದ್ದಾರೆ. ಇದು ಧರ್ಮಸ್ಥಳದ ದಾಖಲೆ ಪ್ರಕಾರ ಮುಂದೆ ಬರುವಂಥ ಆರನೇ ಕೊಲೆ ಅಲ್ಲ, ಆರನೇ ಕೊಲೆ. ಮತ್ತು ಡಾಕ್ಟರ್ ಅನನ್ಯ ಅವರೊಟ್ಟಿಗೆ ವಿದ್ಯಾಭ್ಯಾಸ ಮಾಡಿರುವಂಥ MBBS doctor ಇವಾಗಲೂ ಇದ್ದಾರೆ, ಈಗಲೂ ಇದ್ದಾರೆ. ಅದಕ್ಕೇ ಹೇಳ್ತಾ ಇರೋದು, ಪ್ರತಿಯೊಂದು ತನಿಖೆ ಮಾಡಿ. ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂಥ ಪ್ರತಿಯೊಂದು ಪ್ರಕರಣ ತನಿಖೆ ಮಾಡಬೇಕಾದ್ರೆ ಅಲ್ಲಿಗೆ SIT ತಂಡ ರಚನೆ ಆಗಲೇಬೇಕು.